Chikkamagaluru ಜಿಲ್ಲೆಯ ಸಖರಾಯಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಾನಪದ ಉತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕರು ಆದ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ನಂತರ ಮಾತನಾಡಿದ ಶಾಸಕರು, ಕಾಲೇಜುಗಳಲ್ಲಿ ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕೃತಿ ಸೊಗಡನ್ನ ಸಾರುವಂತಹ ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವುದು ಸಂತಸ ತಂದಿದೆ ಎಂದಿದ್ದಾರೆ.
ಪ್ರತಿಯೊಂದು ಕಾಲೇಜಿನಲ್ಲಿ ಅಂತಿಮ ವರ್ಷ ವರ್ಷದ ಅಂತಿಮ ದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ವಾರ್ಷಿಕೋತ್ಸವನ ಆಚರಿಸೋದು ಅದು ಪದ್ಧತಿ. ಆ ನಿಟ್ಟಿನಲ್ಲಿ ಇವತ್ತು ಸಖರಾಯಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಇವತ್ತು ಜಾನಪದ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದನ್ನ ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಯಾಕೆ ಅಂತ ಹೇಳಿದ್ರೆ, ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ, ಏನು ಜಾನಪದ ಸಂಸ್ಕಾರ ಸಂಸ್ಕೃತಿ ಇದೆ ನಮ್ಮ ದೇಶದ್ದು, ನಮ್ಮ ರಾಜ್ಯದ್ದು, ನಮ್ಮ ಹಳ್ಳಿದು, ಆ ಒಂದು ಸಂಸ್ಕಾರ ಸಂಸ್ಕೃತಿ ಜಾನಪದ ಕಲೆಗಳನ್ನ ಉಳಿಸಿ ಬೆಳೆಸುವಂತ ಕರ್ತವ್ಯ ವೇದಿಕೆ ಮೇಲಿರ್ತಕ್ಕಂಥ ನಮ್ದು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರದು ಆಗಿದೆ ಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜಾನಪದ ಗೀತೆಗಳಿಗೆ, ಜಾನಪದ ಆಟಗಳಿಗೆ, ಜಾನಪದ ಅಡಿಗೆಗಳಿಗೆ ಇತಿಹಾಸ ಇದೆ. ಇದಕ್ಕೆ ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಅವ್ರು ಕಲ್ಸ್ಕೊಟ್ಟಿರ್ತಕ್ಕಂಥದ್ದು. ಇದು ಯಾವ ಪುಸ್ತಕ ಅಥವಾ ಯಾವುದೇ ಯೂಟ್ಯೂಬಲ್ಲಿ ಬರೋಂಥದ್ದಲ್ಲ ಅಂತ ಹೇಳ್ತಾ ಇನ್ನೊಂದು ಮಾತನ್ನು ಹೇಳಿ ನಿಮಗೆ ನನ್ನ ಮಾತನ್ನ ಮುಗಿಸ್ತೇನೆ. ಮತ್ತೆ ಎಲ್ಲರೂ ಜಾನಪದ ಜೊತೆ ಈಗಿರ್ತಕ್ಕಂಥ ಎಲ್ಲ ಕಲೆಗಳನ್ನು ಕಲ್ತ್ಕೊಳ್ಳಿ, ಕನ್ನಡ ಮಾತೃಭಾಷೆ ಜೊತೆ ಬೇರೆ ಆಂಗ್ಲ ಭಾಷೆನೂ ಕಲ್ತ್ಕೊಳ್ಳಿ. ಯಾಕೆಂದ್ರೆ ಈ ಕಾಲೇಜು ಈಗಾಗಲೇ ನೂರಅರವತ್ತು ಜನ ಇದ್ರೆ ಹಾಜರಾತಿ ಕಡಿಮೆ ಇದೆ. ಈ ಕಾಲೇಜು ಪ್ರಥಮ ದರ್ಜೆ ಕಾಲೇಜ್ ಇರೋದು. ಇಲ್ಲೊಂದಷ್ಟು ವಿದ್ಯಾರ್ಥಿಗಳಿಗೆ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು ಎಲ್ಲರೂ ಸೇರಿ ಒಂದಷ್ಟು ಮೋಟಿವೇಶನ್ ಮಾಡಿ ಈ ಕಾಲೇಜಲ್ಲಿ ಒಂದಷ್ಟು ಒಳ್ಳೆಯ ಪಾಠ ಆಗ್ತದೆ, ಇಲ್ಲಿ ಒಳ್ಳೆಯ ಶಿಕ್ಷಣ ಸಿಗ್ತದೆ ಅಂತೇಳಿ ಸುತ್ತಮುತ್ತ ಹಳ್ಳಿಯರು ಈ ಕಾಲೇಜಿಗೆ ಶಿಕ್ಷಣಕ್ಕೆ ಸೇರಿಸುವಂತಾಗ್ಲಿ. ಎಲ್ಲ ಇಲ್ಲಿ ಸುತ್ತಮುತ್ತಲಿನವ್ರು ಕಡೂರು ಮತ್ತೆ ಚಿಕ್ಕಮಗಳೂರಿಗೆ ಬರ್ತಾರೆ. ಬೇಡ ಅಂದ್ರೂ ಚಿಕ್ಕಮಗಳೂರಲ್ಲಿ ಸೀಟ್ ಕೊಡ್ಸಿ ಅಂತಾರೆ, ಕಡೂರಲ್ಲಿ ಸೀಟ್ ಕೊಡ್ಸಿ ಅಂತಾರೆ. ಇಲ್ಲೇ ಎಲ್ಲ ವ್ಯವಸ್ಥೆ ಇದ್ರೆ ಅಲ್ಲಿ ಹೋಗೋಂಥದ್ದಿರಲ್ಲ, ಎಲ್ಲ ವ್ಯವಸ್ಥೆ ಇಲ್ಲಿ ಮಾಡೋಣ.
ಇನ್ನು ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರು ಆದ ಜ್ಯೋತಿ, ಉಪನ್ಯಾಸಕರು ಆದ ಜಗದೀಶ್ ಹಾಗೂ ಕಲಾವತಿ ಸೇರಿ ಸಮಸ್ತ ಕಾಲೇಜು ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ISIRI TODAY, voice of democracy.